ಹಲೋ ಫ್ರೆಂಡ್ಸ್, ನಾನಿವತ್ತು ಡಾಲರ್ ಡಿಸೈನ್ಸ್ ತೋರಿಸ್ತಿದ್ದೀನಿ. ತುಂಬ ವೆರೈಟೀಸ್ ಇದೆ ನೋಡಿ. ಇದು ಬಂದು ನಿಮಗೆ ಈ ಡಾಲರಲ್ಲಿ ಎಲ್ಲ ಒನ್ ಗ್ರಾಮ್ ಗೋಲ್ಡ್ ಡಾಲರ್. ಅದರಲ್ಲಿ ನಿಮಗೆ ಬ್ಯಾಕ್ ಸೈಡು ಸೆಂಟರ್ ಹುಕ್ಕು ಬರುತ್ತೆ, ಡಬಲ್ ಸೈಡ್ ಹುಕ್ಕು ಬರುತ್ತೆ. ಇದು ನೋಡಿ, ಇದು ಲಕ್ಷ್ಮಿ ಡಾಲರ್. ಆ ಕಡೆ ಈ ಕಡೆ ನಿಮಗೆ ಪಿಕಾಕ್ ಡಿಸೈನ್ ಇದೆ ಮತ್ತು ರೂಬಿ ಸ್ಟೋನ್ ಇದೆ. ಇದರಲ್ಲೂ ಅಷ್ಟೇ ಹವಳ ಇದೆ. ಇದರಲ್ಲೂ ಬ್ಯಾಕ್ ಸೈಡ್ ಹುಕ್ ಬರುತ್ತೆ. ಇದು ನೋಡಿ, ಇದು ನಾಗರ ಪೆಂಡೆಂಟು. ಇದಕ್ಕೆ ಸೆಂಟ್ರ್ ಹುಕ್ಕಿದೆ, ಆ ಕಡೆ ಈ ಕಡೆ ಟೂ ಸೈಡ್ ಹುಕ್ಕಿದೆ, ವಿತ್ ರೂಬಿ ಸ್ಟೋನ್ ಇದೆ. ನಿಮಗೆ ಕಲೆಕ್ಷನ್ಸ್ಗಳಿದ್ದಾವೆ. ಪಂಚಲೋಹ ಡಾಲರ್ಸ್ ಸಿಗುತ್ತೆ, ವೈಟ್ ಸ್ಟೋನು. ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಗ್ರೀನ್ ಪಚ್ಚೆ ಕಲ್ಲು ಬಂದಿದೆ ನಿಮಗೆ ಸ್ಟೋನು. ಬ್ಯಾಕ್ ಸೈಡ್ ಹುಕ್ ಕೂಡ ಇರುತ್ತೆ, ಡಬಲ್ ಸೈಡ್ ಹುಕ್ ಕೂಡ ಇರುತ್ತೆ. ಮತ್ತು ನಿಮಗೆ ಇದು ನೋಡಿ, ಇದು ಲಕ್ಷ್ಮಿ ಡಾಲರ್, ಸುತ್ತ ನಿಮಗೆ ರೂಬಿ ಸ್ಟೋನ್ ಬಂದಿದೆ ಪಿಂಕ್. ನಿಮಗೆ ಯಾವುದು ಡಾಲರ್ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಆರ್ಡರ್ ಪ್ಲೇಸ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ ಕರ್ನಾಟಕ. ವೆರೈಟೀಸ್ಗಳಿದ್ದಾವೆ. ಇದಕ್ಕೆ ನೀವು ಕ್ರಿಸ್ಟಲ್ ಚೈನ್ ಮ್ಯಾಚ್ ಮಾಡಿ ಹಾಕೋಬೋದು, ಮುತ್ತಿನ ಸರ ಮ್ಯಾಚ್ ಮಾಡಿ ಹಾಕೋಬೋದು, ಗುಂಡಿನ ಸರ ಹಾಕೋಬೋದು. ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡಿ.